ತಿಪಟೂರಿನ ಎತ್ತಿನಹೊಳೆ ನಾಲೆಯಲ್ಲಿ 2 ಕಂದಮ್ಮಗಳ ಬಲಿ. ತಿಪಟೂರಿನ ಹುಚ್ಚನಟ್ಟಿ ಗ್ರಾಮದ ಎರಡನೇ ತರಗತಿಯಲ್ಲಿ ಓದ್ತಾ ಇದ್ದ ಯದುವೀರ್ ಹಾಗೂ ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇದ್ದ ಮನೋಹರ್ ಎಂಬ ಬಾಲಕರು ಶಾಲೆಯನ್ನು ಮುಗಿಸಿಕೊಂಡು ಮನೆಯಿಂದ ಸುಮಾರು ಸಂಜೆ 7 ಗಂಟೆ ಸಮಯದಲ್ಲಿ ಹೇಮಾವತಿ ನಾಲೆಯ ಬಳಿ ತೆರಳಿದ್ದಾರೆ. ಸಂಜೆ ಆದರೂ ಕೂಡ ಮನೆಗೆ ಬಾರದ ಕಾರಣ ತಂದೆ ತಾಯಿಗಳು ಆತಂಕದಿಂದ ತಿಪಟೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ನಂತರ ಕಾರ್ಯಪ್ರವೃತ್ತರಾದ ಅಗ್ನಿಶಾಮಕ ಠಾಣೆಯವರು ಹೇಮಾವತಿ ನಾಲೆಯ ಚಾನಲ್ಗೆ ಅರ್ಧ ಕಾಮಗಾರಿ ನಡೀತಾ ಇರೋದ್ರಿಂದ ಅಲ್ಲಿ ಸಣ್ಣ ಪುಟ್ಟ ಗುಂಡಿಗಳು ಬಿದ್ದು ಮಳೆ ಬಂದು ಅಲ್ಲಿ ನೀರು ನಿಂತಿತ್ತು. ಅಲ್ಲಿ ಪರಿಶೀಲನೆ ಮಾಡಿದಾಗ 2 ಕಂದಮ್ಮಗಳ ಶವ ಸಿಕ್ಕಿದೆ. ಆ ಶವಗಳನ್ನು ಹೊರಗೆ ತೆಗೆದಿದ್ದಾರೆ. ಗ್ರಾಮಸ್ಥರ ಆರೋಪದ ಪ್ರಕಾರ ಇದು ಐದನೇ ಬಲಿ ಅಂತ ಆರೋಪ ಕೇಳಿ ಬಂದಿದೆ. ತಂದೆ ತಾಯಿಗಳ ಆಕ್ರಂದನ ಈ ಸಂದರ್ಭದಲ್ಲಿ ಮುಗಿಲು ಮುಟ್ಟಿತ್ತು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಹೇಮಾವತಿ ನಾಲೆಯವರು, ಶಾಸಕರು, ಅಧಿಕಾರಿಗಳು ಎಲ್ಲರೂ ಬಂದು ತಂದೆ ತಾಯಿಗೆ ಸಾಂತ್ವನವನ್ನ ಹೇಳಿದರು. ಎತ್ತಿನಹೊಳೆ ಯೋಜನೆ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗ್ತಾ ಇದ್ದು, ಆಳವಾದ ಗುಂಡಿಗಳಲ್ಲಿ ನೀರು ತುಂಬಿದ್ದು ರಕ್ಷಣೆಗೆ ಯಾವ ಮುಂಜಾಗ್ರತಾ ಕ್ರಮವನ್ನು ವಹಿಸದೇ ಇರುವುದೇ ನೇರವಾಗಿ ಕಾರಣವಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಧಾವಿಸಿ ಮೃತದೇಹಗಳನ್ನು ಆಚೆ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ, ಎಸ್ಐ ಭೇಟಿ ನೀಡಿದ್ದಾರೆ. ಎಸ್ಪಿ ಬರೋವರೆಗೂ ಮೃತದೇಹಗಳನ್ನು ತೆಗೆಯೋದಿಲ್ಲ ಅಂತ ಕುಟುಂಬಸ್ಥರು ಈ ಸಂದರ್ಭದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಮೂರು ಜನ ಹೋದ್ರಪ್ಪ ಇಲ್ಲಿ.
ಮೇಲೆ ಬಂದ್ರ.
ಮನುಷ್ಯ ನೀರೊಳಗೆ ಮುಳುಗಿ ನೀರು ಕುಡಿಬೇಕಣ, ಬಾಡೆ ಹೋಯ್ತು.